Kannada suddi mane ಚಾನಲ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಈ ವಾರ biggboss ಮನೆಯಿಂದ ಎಲಿಮಿನೇಟ್ ಆಗಿ ಹೋಗ್ತಾ ಇರೋದು ಸಿರಿ ಮೇಡಮ್ ಅವರು. ಹೌದು, ಅವರು ಲಾಸ್ಟ್ ವೀಕ್ ಕೂಡ ಬಾಟಮ್ 3ನಲ್ಲಿದ್ದರು, ಆವಾಗ ಸೇವ್ ಆದರು. ಬಟ್ ಇವಾಗ ಬಾಟಮ್ 2ನಲ್ಲಿ ಮೈಕಲ್ ಮತ್ತು ಸಿರಿ ಅವರು ಇರ್ತಾರೆ. ಮೈಕಲ್ ಅವರು ಸೇವ್ ಆಗ್ತಾರೆ, ಸಿರಿ ಅವರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಸಿರಿ ಅವರು ಒಂದು ಒಳ್ಳೆ ವ್ಯಕ್ತಿತ್ವನ ಇಟ್ಕೊಂಡು ಇಲ್ಲಿವರೆಗೂ ಬಂದಿದ್ದರು. ಅವರು ಯಾವಾಗಲೂ ಒಂದೇ ರೀತಿ, ಮೊದಲಿಂದನೂ ಇಲ್ಲಿ ತನಕನೂ ಒಂದೇ ರೀತಿ ಇದ್ದರು, ಅವರು ಎಲ್ಲೂ ಚೇಂಜ್ ಆಗಿಲ್ಲ. ಬಟ್ ಅವರು ಆಟಗಳಲ್ಲಿ ಸ್ವಲ್ಪ ಹಿಂದುಳಿದ್ರು ಅಂತ ಹೇಳ್ಬೋದು. ಹಾಗಾಗಿ ಅವರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಬಟ್ ಆದ್ರೂ ಅವರು ಒಳ್ಳೆ ವ್ಯಕ್ತಿತ್ವನ ಕಾಪಾಡಿಕೊಂಡೇ ಹೋಗ್ತಾ ಇದ್ದಾರೆ biggboss ಮನೆಯಿಂದ ಹೊರಗಡೆಗೆ ಅಂತಲೇ ಹೇಳ್ಬೋದು. ಹೋಗೋಕ್ಕೂ ಮುಂಚೆ ನಿಮಗೆಲ್ಲ ಗೊತ್ತಿರೋ ಹಾಗೆ biggboss ಹೇಳ್ತಾರೆ ಒಂದು ವಿಶೇಷ ಅಧಿಕಾರನ ಕೊಡೋದು ಅಂತ. ಆಗ ಅವರು ಎಲ್ಲರಿಗೂ ಗೊತ್ತಿರುತ್ತೆ, ಗೆಸ್ ಮಾಡಿರ್ತಾರೆ ಕಾರ್ತಿಕ್ ಅವ್ರಿಗೆ ಕೊಡ್ತಾರೆ ಅಂತ. ಅದೇ ರೀತಿ ಕಾರ್ತಿಕ್ ಅವ್ರಿಗೆ ವಿಶೇಷ ಅಧಿಕಾರನ ಕೊಟ್ಟು ಹೊರಗಡೆ ಹೋಗ್ತಾ ಇದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.